ನಮ್ಮ ಪರಿಸ್ಥಿತಿ ಕಪಾಳಿಗೆ ಏಟ್ ಕೊಟ್ರೆ ಕಪಾಳಿಗೆ ಬಾರಿಸೋದಷ್ಟೇ. ಒಂದು ಕೆನ್ನೆ ಹೊಡೆದ್ರೆ ಇನ್ನೊಂದು ಕೆನ್ನೆ ಕೊಡೋದ ಹೊಡಿ ಅಂತ ಆ ಕಾಲ ಅಲ್ಲ ಇದು. ಅಂಬೇಡ್ಕರ್ ಸಾಹೇಬ್ರು ಅದು ನಮಗೆ ಕಲಿಸಿಲ್ಲ. ನಾವು ಸೈಲೆಂಟ್, ಮತ್ತೆ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ವೈಲೆಂಟ್ ಆಗ್ತೀವಿ. ಸೈಲೆಂಟ್ ಅವ್ರು ಏನಾಗ್ತೀವಿ? ವೈಲೆಂಟ್ ಆಗೇ ಆಗ್ತೀವಿ. ನಮ್ಮನ್ನು ಕೆಣಕಬಾರ್ದು. ಹೀಗಾಗಿ ಇವತ್ತೇನು ಒಬ್ಬ ಅಮಿತ್ ಶಾ ನೀವೇನು ಏನು ಅಂಬೇಡ್ಕರ್ ಅಂಬೇಡ್ಕರ್ ಕೇಳಿಸ್ಕೊಳಕ್ಕಾಗದೆ ನಾವು ಕಿವಿ ಮುಚ್ಕೊಳ್ಳೋ ಪರಿಸ್ಥಿತಿ ಬಂದವನೇ ಅಂದ್ರೆ ಅಂತ ಅಮಿತ್ ಶಾ ಒಬ್ಬ ಅಲ್ಲ.
ವರ್ಗಿದೆಯಲ್ಲ, ಅವಾಗ ಹೇಳಿದ್ನಲ್ಲ, ನಾವು ಸೂರ್ಯ ಇದ್ದೇವೆ. ಸೂರ್ಯನ ಯಾರ ಮಗನಿಂದ ಅವನ್ನ ಆಸಕ್ಕಾಗ್ತಿಲ್ಲ. ಯಾಕೆ ಇಟ್ಕೊಳ್ಳಿ, ಅಮಿತ್ ಶಾ ಬಗ್ಗೆ ಅವನ ಮನಸ್ಸಲ್ಲಿ ಒಂದು ಬಂದ್ಬಿಟ್ಟಿದೆ. ಏನಿದೆ, ಆರ್ ಎಸ್ ಎಸ್ ಸಾವಿರದ ಒಂಬೈನೂರ ಇಪ್ಪತ್ತೈದು ಇಪ್ಪತ್ತೆಂಟು ಅವರು ನೆಕ್ಸ್ಟ್ ಇಪ್ಪತ್ತೈದು ನೂರು ವರ್ಷ ಆಗ್ತದೆ. ಅದಕ್ಕೆ ಏನೋ ಒಂದು ಕೆರ್ತಾ ಇದ್ದಾರೆ, ಏನೋ ಒಂದು ಮಾಡ್ತಾ ಇದ್ದಾರೆ. ಮನಸ್ಫೂರ್ತಿ ನಾವು ಆಡಳಿತ ಮಾಡ್ತಾ ಇದ್ದಾರೆ. ಏನ್ ಮನಸ್ಫೂರ್ತಿ ಅಂದ್ರೆ ನಾಲ್ಕು ವರ್ಗಗಳು, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ. ಏನಂತ ಯಾಕೆ ಮಾಡ್ತಾರೆ? ಅವ್ನು ಕೂಲಿ ಮಾಡ್ಬೇಕು. ಏನ್ ಮಾಡ್ತಾರೆ ಅಂದ್ರೆ ನಮ್ಮ ಅಪಾಯಿಂಟ್ಮೆಂಟ್ ಮಾಡ್ತಾರೆ. ಆಮೇಲೆ ಒಳ್ಳೆ ಉದ್ಯೋಗ ಕೊಡಲ್ಲ, ಒಳ್ಳೆ ಎಜುಕೇಶನ್ ಕೊಡಲ್ಲ. ಎಂ ಎ ಮಾಡಿದ್ರು ಕೂಡ ಪೆಟ್ಟು ಕೆಲಸ ಹೋಗ್ಬೇಕು. ನೀನು ಎಂ ಎಸ್ ಸಿ ಮಾಡಿದ್ರು ಕೂಡ ಕಸ ಗುಡಿಸ್ಬೇಕು.
ಇಲ್ಲ, ಹತ್ತತ್ತು ಸತಿ ಒಂದ್ ಸತಿ ಆವಾಜ್ ಹಾಕಿದ್ರೆ ಹತ್ತು ಸಾರಿ ಹೋಗ ಬೆರಳು ಎಣಿಸ್ಕೊಂಡು ಹೋಗ್ರಿ. ಅಲ್ಲಿವರೆಗೂ ಹೋಗಿದ್ದಾರೆ ಬೋಣ. ಯಾಕಂದ್ರೆ ಅವ್ನು ಮುಟ್ಲಿ, ಯಾಕಂದ್ರೆ ಅವ್ನ ಕಾಪ್ ಕೇಳಿಸ್ಕೊಳಕ್ಕಾಗಲ್ಲ. ಅಲ್ಲಿವರೆಗೆ ಅಲ್ಲಿವರೆಗೂ ಹೊರಟೋಗ್ಲಿ. ಆಮೇಲೆ ಅಂಬೇಡ್ಕರ್ ಬೋಲೋ, ಅಂಬೇಡ್ಕರ್ ಬೋಲೋ, ಅದನ್ನ ಅಂಬೇಡ್ಕರ್ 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 ಲಾಸ್ಟ್ ಅಲ್ಲಿ ಹೇಳಿ ಜೈ ಭೀಮ್ ಅಂತ ಹೇಳೋದು. ಲಾಸ್ಟಲ್ಲಿ ಒಂದು ಜೈ ಭೀಮ್ ನಿಲ್ಲುವಷ್ಟರೊಳಗಾಗಿ ಹೇಳುತ್ತಾ ಹೋಗೋಣ, ಅಲ್ಲಿವರೆಗೂ ಡೆಲ್ಲಿವರೆಗೂ ಹೋಗುವವರೆಗೂ ಅಂಬೇಡ್ಕರ್ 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 ಜೈ ಭೀಮ್.